ಪ್ರೆಸ್ ಮೀಟ್ ಕರ್ತಿರೋ ಉದ್ದೇಶ, ನಮ್ಮಲ್ಲಿ ನಗರಸಭಾ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮಲ್ಲಿ ಏಳು ಜನ ಇದ್ದಂಥ ಕಾಂಗ್ರೆಸ್ಸಿಂದ ಗೆದ್ದಂಥ ಕೌನ್ಸಿಲರ್ಸು ಆರು ಜನ, ಏಳು ಜನ, ಏಳು ಏಳು ಜನ, ಏಳು ಏಳು ಜನ ಕೌನ್ಸಿಲರ್ಸು ಅಡ್ಡ ಮತದಾನ ಮಾಡಿ ಪಕ್ಷ ವಿರೋಧಿ ಕೆಲಸ ಮಾಡಿದರು. ಅದರ ಒಂದು ಪ್ರಯುಕ್ತ ಇವತ್ತು ಆ ಏಳು ಜನನ ಸಸ್ಪೆಂಡ್ ಮಾಡಿಸೋದ್ರ ಮುಖಾಂತರ ನಮ್ಮಲ್ಲಿ ಯಾರೆಲ್ಲ ಅವತ್ತು ಕೌನ್ಸಿಲರ್ ಎಲೆಕ್ಷನ್ಗಳಲ್ಲಿ ಎಲ್ಲ ಒಟ್ಟಿಗೆ ನಾವೇನು ಮೀಟಿಂಗ್ ಕರೆದಿದ್ವಿ, ಆ ಮೀಟಿಂಗಲ್ಲಿ ಎಲ್ಲರೂ ತೀರ್ಮಾನ ಮಾಡಿದ್ವಿ. ಒಟ್ಟಾರೆ ಟೋಟಲ್ ಆಗಿ ಅವತ್ತು ಹತ್ತೊಂಬತ್ತು ಜನ ಇದ್ವಿ. ಹತ್ತೊಂಬತ್ತು ಜನ ಒಟ್ಟಿಗೆ ಸೇರಿ ಎಲ್ಲ ನೀವೆಲ್ಲ ಏನು ಡಿಸಿಷನ್ ತೊಗೊಂಡ್ರೆ ಆ ಡಿಸಿಷನ್ ಪ್ರಕಾರ ನಾವೆಲ್ಲ ಒಪ್ಪಿಗೆ ಇದ್ದೀವಿ ಅಂತ ಎಲ್ಲರೂ ಕೂಡ ಒಟ್ಟಿಗೆ ಒಂದು ಮೀಟಿಂಗು ಕೂಡ ಕಾಂಗ್ರೆಸ್ ಭವನದಲ್ಲೂ ಮಾಡಿದ್ವಿ, ಮತ್ತು ನಾವು ಪರ್ಸ್ನಲಾಗಿ ಮೀಟಿಂಗ್ಸು ಮಾಡಿದ್ವಿ. ಒಟ್ಟಿಗೆ ಎಲ್ಲೋ ಒಂದು ಕಡೆ ಒಂದು ಈ ರೆಸಾರ್ಟಲ್ಲೂ ಕೂಡ ಸೇರಿದ್ವಿ. ಸೇರಿದಾದ ನಂತರ ಎಲ್ಲ ಮಾತುಕತೆ ಮಾಡ್ಕೊಂಡ್ವಿ, ಒಟ್ಟಿಗೆ ಇರ್ತೀವಿ ಅಂತೇಳಿ ಕೆಲವರು ಒಂದು ಏಳು ಜನ ನಮ್ಮಲ್ಲೇ ಇದ್ದು ನಂಬಿಸಿ ಕತ್ತು ಕುಯ್ಯುವಂಥ ಕೆಲಸ ಮಾಡಿದರು. ಆವತ್ತು ಬರೀ ನನಗೊಬ್ಬರಿಗೆಲ್ಲ, ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕಿನಾದ್ಯಂತ, ಶಿಡ್ಲಘಟ್ಟ ವಿಧಾನಸಭಾದ್ಯಂತ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೆ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಮಾಡಿದಂಥ ಅವಮಾನ ಅದು ಅವತ್ತು. ಯಾಕೆಂದರೆ ಹೇಳಿ ಜೊತೆಯಲ್ಲಿದ್ದು ನಂಬಿಸಿ ಕತ್ತು ಕುಯ್ಯುವಂಥ ಕೆಲಸ ಮಾಡಬಾರ್ದಿತ್ತು. ಆದರೂ ಕೂಡ ಅವತ್ತು ಆ ಕೆಲಸ ಮಾಡಿದ್ರು. ಹೋಗಂಗಿದ್ರೆ ಮೊದಲೇ ಹೋಗ್ಬೋದಿತ್ತೇನೋ, ಇಲ್ಲ ಏನೋ ಇಷ್ಟ ಇಲ್ಲ ಅಂತಂದರೆ ಪಾರ್ಟಿನ ಅಫಿಷಿಯಲಾಗಿ ಹೋಗ್ಬೋದಿತ್ತು. ಅಡ್ಡ ಮತ ಅಡ್ಡ ಮತದಾನ ಮಾಡೋಂಥ ಕೆಲಸ ಬೇಕಿರಲಿಲ್ಲ. ಹಂಗಾಗಿ ಇದೊಂದು ತಕ್ಕ ಪಾಠ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಪಕ್ಷ ಅಂತಂದರೆ ಒಂದು ಸಿದ್ಧಾಂತ ಇರುತ್ತೆ. ಪಕ್ಷ ಅಂತಂದರೆ ಒಂದು ಮನೇಲಿರುವ ಒಂದು ತಾಯಿ ಥರ ನೋಡ್ಬೇಕು ನಾವು. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತಂತಂದರೆ ತಾಯಿ ಥರ ನಾವು ತಿಳ್ಕೊಂಡಿದ್ದೀವಿ. ಆ ತಾಯಿಗೆ ಮೋಸ ಮಾಡಿದ್ಮೇಲೆ ಅವರು ಆ ಮನೇಲಿ ಇರೋಕ್ಕೂ ಅವರು ಅದಕ್ಕೆ ಯೋಗ್ಯರಲ್ಲ. ಅದೇ ರೀತಿ ಅವ್ರನ್ನ ಮನೇಲೂ ಇಟ್ಕೋಬಾರ್ದು, ಪಕ್ಷದಲ್ಲೂ ಇಟ್ಕೋಬಾರ್ದು ಅಂತ ಇವತ್ತು ತೀರ್ಮಾನ ಮಾಡಿ ಇದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಕೂಡ ತುಂಬ ಸಹಕಾರ ಕೊಟ್ಟರು. ಮತ್ತು ಜಿಲ್ಲಾ ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತು ತೀರ್ಮಾನ ಮಾಡಿ ಅವರು ಕೂಡ ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟಿದ್ದಕ್ಕೆ ಏಳು ಜನನ ಇವತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಿ ಆರು ವರ್ಷಗಳ ಕಾಲ ಅವರು ಎಲ್ಲೂ ಕೂಡ ಪಕ್ಷದಿಂದ ಎಲ್ಲೂ ಎಲೆಕ್ಷನ್ಗೂ ನಿಲ್ಲೋಂಗಿಲ್ಲ ಅವರು. ಮತ್ತು ಯಾವುದೇ ಚುನಾವಣೆ ಈ ಪಕ್ಷದಲ್ಲೇ ಅಂತಲ್ಲ, ಎಲ್ಲೂ ಕೂಡ ಚುನಾವಣೆ ನಿಲ್ಲೋದಕ್ಕೆ ಅರ್ಹರಲ್ಲ ಅನ್ನೋ ಒಂದು ಇದನ್ನು ಆದೇಶ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ಈ ಆದೇಶ ಕಾಪಿನ ಹೊರಡಿಸಿರ್ತಾರೆ. ಅವ್ರಿಗೆಲ್ರಿಗೂ ಕೂಡ ಹೇಳ್ತಿದ್ದೀನಿ. ಈಗ ನೋಡಿ, ಅಲ್ಲೂ ಕೂಡ ಏನಾಗಿದೆ, ನನಗೆ ತಿಳಿದ ಮಟ್ಟಿಗೆ ಈ ಮಾಹಿತಿ ಒಂದು ತಿಳಿದು ಬಂತು ನನಗೂ ಕೂಡ. ಆ ಏಳು ಜನಕ್ಕೂ ಇವತ್ತು ಏನಾಗಿದೆ ಅಂದರೆ, ಅಲ್ಲೂ ಇವಾಗ ಎಲ್ಲಿ ಬಿಟ್ಟು ಹೋಗಿದ್ರು ನಮ್ಮ ವಿರೋಧಿ ಪಕ್ಷ ಯಾವುದು ಇವತ್ತು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಗ್ಗೂಡಿ ಅವರು ಏನು ಪಕ್ಷ ಇದನ್ನು ಒಂದು ಇವತ್ತಲ್ಲಿ ಇದನ್ನು ರಚನೆ ಮಾಡಿದರು. ಆ ಒಂದು ಅಲ್ಲೂ ಕೂಡ ಇವ್ರು ಯಾರು ಸಸ್ಪೆನ್ಷನ್ ಆಗಿದ್ದಾರೆ ಅವ್ರಿಗೆ ರಕ್ಷಣೆ ಇಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ. ಇವತ್ತು ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ ಒಂಥರ ಇದ್ದು ಸತ್ತೋ ಸತ್ತಿದೀವಿ ಅನ್ನೋ ಪರಿಸ್ಥಿತಿ ಆಗಿದೆ. ಅದಕ್ಕೆ ಇವಾಗ ಅವ್ರಿಗೆಲ್ಲ ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ, ಅಯ್ಯೋ ನಾವು ಯಾಕಾದರೂ ಹೋದ್ವು, ಹೋಗ್ಬಾರ್ದಿತ್ತು, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ವಿ, ನಾವೆಲ್ಲ ಉಳ್ಕೊಬೇಕಿತ್ತು, ಏನು ಸಾಧನೆ ಮಾಡ್ದಂಗಾಯ್ತು ಅನ್ನೋ ಒಂದು ಪಶ್ಚಾತ್ತಾಪ ಈಗ ಪಡ್ತಿದ್ದಾರೆ. ಅವತ್ತು ಎಲ್ಲ ನಮ್ಮ ಕೌನ್ಸಿಲರ್ಸ್ಗಳೆಲ್ಲರೂ ಕೂಡ ಅವತ್ತು ಯಾರೆಲ್ಲ ಒಟ್ಟಿಗೆ ಇದ್ದರು, ನಾವು ಒಟ್ಟಿಗೆ ಹೋಗಿ ಹನ್ನೊಂದು ಜನ ಅವತ್ತು ಮತದಾನ ಮಾಡಿದ್ವಿ. ನಮ್ಮ ಒಟ್ಟಿಗೆ ಜೆ ಡಿ ಎಸ್ನಿಂದ ಅನ್ಸರ್ನವರು ಕೂಡ ಧೈರ್ಯವಾಗಿ ಬಂದು ಅವತ್ತು ಜೊತೆಲಿ ನಿಂತರು. ಇವತ್ತು ಅವರು ಕೂಡ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಹನ್ನೊಂದು ಕೌನ್ಸಿಲರ್ ಹನ್ನೊಂದು ಜನ ಕೌನ್ಸಿಲರ್ಸ್ ಇರ್ಬೋದು, ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿರ್ಬೋದು, ಅವ್ರ ಜೊತೆ ನಾವು ಸಪೋರ್ಟ್ ಕೊಡ್ತೀವಿ ಅನ್ನೋ ಒಂದು ಮಾತು ಕೂಡ ಹೇಳಿದ್ವಿ. ಇವತ್ತು ಅವ್ರು ನಮ್ಮ ಜೊತೆಲಿ ನಿಂತಿದ್ದಾರೆ. ಇಷ್ಟಲ್ಲದೆ ಅವ್ರಿಗೆ ಈಗ ಒಂದು ಇದನ್ನ ತಕ್ಕ ಮನೋಹರ್ ಸದಸ್ಯರು, ವಾರ್ಡ್ ನಂಬರ್ ಮೂರು, ಶ್ರೀ ಎಸ್ ಎಂ ಮಂಜುನಾಥ್ ಬಿನ್ ಎಸ್ ಎಂ ಮುನಿಯಪ್ಪ ಸದಸ್ಯರು, ವಾರ್ಡ್ ನಂಬರ್ ಹತ್ತು, Shri Anil Kumar L B N Lakshminarayanappa ಸದಸ್ಯರು, ವಾರ್ಡ್ ನಂಬರ್ ಹನ್ನೊಂದು, ಶ್ರೀ ಎನ್ ಕೃಷ್ಣಮೂರ್ತಿ ಬಿನ್ ನರಸಿಂಹಮೂರ್ತಿ ಸದಸ್ಯರು, ವಾರ್ಡ್ ನಂಬರ್ ಹದಿನಾರು, ಶ್ರೀ ಮಂಜುನಾಥ್ ಟಿ ಬಿನ್ ತಿಮ್ರಾಯಪ್ಪ ಸದಸ್ಯರು, ವಾರ್ಡ್ ನಂಬರ್ ಇಪ್ಪತ್ತೆರಡು, ಶ್ರೀ ಜಬೀವುಲ್ಲಾ ಬಿನ್ ಅಹಮದ್ ಖಾನ್ ಸದಸ್ಯರು, ವಾರ್ಡ್ ನಂಬರ್ ಇಪ್ಪತ್ತೆಂಟು, ಶ್ರೀಮತಿ ಶಿವಮ್ಮ ಕುಂ ಮುನಿರಾಜು ಸದಸ್ಯರು, ವಾರ್ಡ್ ನಂಬರ್ ಏಳು. ಈ ಏಳು ಜನ ಸಸ್ಪೆಂಡ್ ಆಗಿರೋಂಥ ಸದಸ್ಯರುಗಳು, ಪಕ್ಷ ವಿರೋಧಿ ಕೆಲಸ ಮಾಡಿದಂಥ ಸದಸ್ಯರುಗಳು. ಇಷ್ಟು ಜನಕ್ಕೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಅವ್ರನ್ನ ಸಸ್ ಪಕ್ಷದಿಂದ ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಅವರು ಆರು ವರ್ಷಗಳ ಕಾಲ ಇವರ ಒಂದು ಎಲ್ಲೂ ಎಲೆಕ್ಷನ್ಗೂ ನಿಲ್ಲಕ್ಕಾಗಬಾರ್ದು, ಮತ್ತು ಇವ್ರದ್ದು ಏನು ಇವತ್ತು ಕೌನ್ಸಿಲರ್ ಆಗಿ ಸದಸ್ಯರಿದ್ದರು ಆ ಸದಸ್ಯತ್ವವನ್ನು ವಜಾಗೊಳಿಸಿ ಆದೇಶಗೊಳಿಸಿದರು.